ರಾಮಕೃಷ್ಣ ಪರಮಹಂಸರು ಮಾತೆಯ ಒಂದು ಉಪಾಸಕರಾಗಿ ಮಾಯಾ ಬ್ರಹ್ಮ ಬಗ್ಗೆ ಸಾಕಷ್ಟು ಅವರಿಗೆ ಅನುಭವ ಇತ್ತು. ಏನ್ ಬೇಕಾದ ಕೊಡುವಂತ ತಾಕತ್ತು ಮಾತೆಯಲ್ಲಿದೆ, ಜಗತ್ತಿನಲ್ಲಿ ಅವ್ರಿಗೆ ಗೊತ್ತಿತ್ತು. ಮುಂದೆ ಅವರಿಗೆ ಗುರುವಾಗಿ ಉಪದೇಶ ಕೊಟ್ಟು ಮುಕ್ತಿಯನ್ನ ಅಧ್ಯಾತ್ಮವನ್ನು ಕಲಿಸಿದ ರಾಮಕೃಷ್ಣ ಪರಮಹಂಸರು. ಹಂಗ ಆ ಕಲ್ಕತ್ತಾಗ ಹೆಂಗ ಮಾತೆ ಹಾಗೂ ಗುರು ಇವಿಬ್ಬರ ಸಾನ್ನಿಧ್ಯ ಹೆಂಗ ದೊರಕಿತ್ತು, ಅದೇ ರೀತಿಯಾಗಿ ಈ ಜೋಗುಂಡ ಬಾವಿಗೆ ಮಾತೆಯ ಸಾನ್ನಿಧ್ಯ, ಮಾತೆಯ ಆಶೀರ್ವಾದ ನಿಮ್ಗೆಲ್ಲ ಸಂರಕ್ಷಣೆ ಮಾಡಿ ನಿಮಗೆ ಎಲ್ಲಾ ರೀತಿಯಿಂದ ಉಜ್ಜೀವನ ಕೊಡ್ಲಿಕ್ಕೆ ಯಾರ ಅಂದ್ರೆ ಜಗತ್ತಲ್ಲಿ ಮಾತೆ. ಇನ್ನು ಎರಡನೇ ಯಾರಂದ್ರೆ ನಮಗೆ ಸಾಕಷ್ಟು ವೈಭವದ, ಸಾಕಷ್ಟು ಧನ ಸಂಪತ್ತದ, ಎಲ್ಲ ಅದ, ಮಾನಸಿಕ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಆನಂದ ಇಲ್ಲ, ಏನ್ ಮಾಡೋದ? ಮಾನಸಿಕ ಶಾಂತಿ, ಸಮಾಧಾನ, ಆನಂದ ಬೇಕಾಗಿತ್ತಂದ್ರೆ ಎಲ್ಲಿ ಹೋಗ್ಬೇಕು? ಗುರುಗಳ ಕಡೆ ಹೋಗ್ಬೇಕು. ಇಲ್ಲಿ ಎರಡೂ ಇರುವಂತಹ ಈ ಜೋಗಂಡ ಬಾವಿ ಒಂದು ಪವಿತ್ರವಾದ ಕ್ಷೇತ್ರದ. ಈ ಕ್ಷೇತ್ರದಲ್ಲಿ ನೀವು ಲೌಕಿಕವನ್ನು ಗಳಿಸಬಹುದು, ಅಲೌಕಿಕವಾದ ಮುಕ್ತಿಯನ್ನು ಗಳಿಸಬಹುದು. ಮಾತೆಯ ಆಶೀರ್ವಾದದಿಂದ, ವೈಭವದಿಂದ, ಒಂದು ಸಮೃದ್ಧಿಯಿಂದ ಜೀವನ ನಡೆಸಬಹುದು. ಅಂದ್ರೆ ಗುರುಗಳ ಆಶೀರ್ವಾದದಿಂದ ಶಾಂತಿ, ಸಮಾಧಾನ, ಸಂತೃಪ್ತಿಯನ್ನು ಪಡೆಯುವಂತಹ ಶಕ್ತಿ ಈ ಜೋಗುಂಡ ಬಾವಿ ಊರದ. ಇದನ್ನು ಬೆಳಿಬೇಕು. ಇದಕ್ಕೆ ಮ್ಯಾಲಿನ ಮ್ಯಾಲ ನಮ್ಮ ಗಿರೀಶ್ ಮಹಾರಾಜ್ ಮ್ಯಾಲಿನ ಬಂದು ಮಾರ್ಗದರ್ಶನ ಮಾಡಿ ಅಧ್ಯಾತ್ಮ ಇನ್ನೂ ಬೆಳಿಬೇಕು ಅಂತ ಹೇಳಿ ಒಂದು ಆಶೀರ್ವಾದ ಮಾಡಿ ನಮ್ಮ ಮಾತು ಮುಗಿಸ್ತೇನೆ.